ರೆಸ್ಪಾನ್ಸ್ ಪ್ರಾರಂಭ ಇವತ್ತಿನದ ಆಗ್ತದ. ಸೊ ಇವತ್ತು ಲಕ್ಷ್ಮಣ್ ಸವದಿ ಅವರ ನೇತೃತ್ವದಲ್ಲಿ ಪ್ರಮುಖ ಕಾರ್ಯಕರ್ತರ ಸಭೆ ಮಾಡಿದ್ದೀವಿ. ಸೊ ಇನ್ನೂ 40 ದಿವಸ ಟೈಮ್ ಇದೆ ನಮಗೆ, ಸಾಕಷ್ಟು ಅವಕಾಶಗಳಿದೆ. ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಭೆಗಳನ್ನು ಮಾಡ್ತೀವಿ, ಕಾರ್ಯಕರ್ತರ ಸಭೆ ಮಾಡ್ತೀವಿ, ಬೃಹತ್ ಸಭೆ ಮಾಡ್ತೀವಿ. ಸೊ ಅದ್ರ ಜೊತೆಗೆ ಈಗಾಗಲೇ ನಮ್ಮ ಸೆಟಪ್ ಇದೆ, ನಾವು ಇನ್ನೇನು ಮಾಡ್ಬೇಕಾಗಿಲ್ಲ. ಈಗಾಗಲೇ ಇಲ್ಲಿ ಶಾಸಕರಿದ್ದಾರೆ, ಶಾಸಕರ ನೇತೃತ್ವದಲ್ಲಿ ಸಂಘಟನೆ ಇದೆ, ಅದ್ರ ಜೊತೆ ನಾವು ಕೂಡ ಮಾಡ್ತೀವಿ. ಸೊ ಈಗ ಆಲ್ರೆಡಿ ಈ ಸಿದ್ಧತೆ ಮಾಡಿದ್ದೀವಿ.
ಸರ್, ಜಗದೀಶ್ ಶೆಟ್ಟರ್ ಅವರಿಗೆ ಬೆಳಗಾವಿ ಕೊಟ್ಟಿದ್ದಾರೆ, ಬೇಡ ಬೇಡ ಅಂದ್ರೆ ಸಹಿತ ಯಾವ ರೀತಿ ಆಗ್ಬೋದು ಪರಿಣಾಮ?
ಹಾಂ, ಇಲ್ಲ, ಅದು ಅವರ ಪಕ್ಷದ ಆಂತರಿಕ ವಿಚಾರ, ಅವ್ರು ಯಾರು ಕೊಡ್ತಾರೆ ಬಿಡ್ತಾರೆ ಅವ್ರಿಗೆ ಸಂಬಂಧಪಟ್ಟದ್ದು, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಮ್ಮ ಪಕ್ಷದ ಬಗ್ಗೆ ಅಷ್ಟೇ ಹೇಳಲಿಕ್ಕೆ ನಾವು ವಿಚಾರ ಮಾಡ್ತೀವಿ.
ಯಾಕಂದ್ರೆ ಬೆಳಗಾವಿ ಮತ್ತು ಚಿಕ್ಕೋಡಿಯಲ್ಲಿ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಲಾಭ ಕಂಡು ಬರ್ತಾ ಇದೆ ಸರ್.
ಇಲ್ಲ, ಅದು ಯಾರು ಕೊಡ್ಬೇಕು ಅನ್ನೋದು ಅವ್ರ ಪಕ್ಷದ ತೀರ್ಮಾನ, ಅದು ನಾವು ಹೇಳಲಿಕ್ಕಾಗಲ್ಲ. ನಮ್ಮ ಪಕ್ಷದಷ್ಟೇ ನಾವು ನೋಡೋರಷ್ಟೇ.
ಆದ್ರೆ ಎಲ್ಲೋ ಒಂದ್ ಕಡೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ ಅಲ್ಲ ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡು ಕಡೆ ಕಾಂಗ್ರೆಸ್ಸಿಗೆ.
ಇದ್ದೇ ಇರ್ತಾರೆ ರಾಜಕೀಯದಲ್ಲಿ ಪ್ರಯತ್ನ ಮಾಡಬೇಕಾಗುತ್ತೆ, ಸುಮ್ಮನೆ ಆಗೋಲ್ಲ. ಎಲ್ಲರೂ ಕೂಡ ಪ್ರಯತ್ನ ಮಾಡಿದಾಗ ಗೆಲ್ಲಲಿಕ್ಕೆ ಅವಕಾಶ ಇದೆ. ಜಗದೀಶ್ ಶೆಟ್ಟರ್ ಕೊಟ್ಟರು, ಬೇರೆಯವ್ರು ಕೊಟ್ಟರು, ಅದು ನಮಗೆ ಸಂಬಂಧಪಟ್ಟದ ವಿಚಾರ.
ಸರ್, ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಪಕ್ಷಕ್ಕೆ ಸೇರಿದ್ರು ಸರ್ ಇವತ್ತು. ಅಣ್ಣ, ಲೋಗೋ ತೆಗಿಲೋಣ.
ಜನಾರ್ದನ್ ರೆಡ್ಡಿ ಅವರು ಇವತ್ತು ಬಿಜೆಪಿಗೆ ಸೇರ್ಪಡೆ ಆಗಿದ್ದಾರೆ.
ಸೇರಿದಾರೆ, ಅವರು ಇಚ್ಛೆ ಅದು, ಅವ್ರು ಎಲ್ಲೇ ಸೇರ್ಬೋದು, ಸ್ವತಂತ್ರ ಇದ್ದಾರೆ ಅವರು.
ಈಗಾಗಲೇ ಕಾಂಗ್ರೆಸ್ ಬೇರೆ ಸೇರ್ಪಡೆ ಆಗಿದ್ದಾರೆ ಸರ್.
ಅಂದ್ರೆ ರಾಜ್ಯಸಭಾ ಚುನಾವಣೆಗೆ ಸಪೋರ್ಟ್ ಮಾಡಿದ್ರು ಅವರು.
ಮಾಡಿದ್ರೆ ಅದೇ, ನಾವು ಆಗ ಸ್ವತಂತ್ರ ಇದ್ರು ಮಾಡಿದ್ರು. ಈಗ ಅಲ್ಲಿ ಪಕ್ಷ ಇಷ್ಟ ಇರ್ಬೋದು, ಅಲ್ಲಿ ಹೋಗ್ತಿದ್ದಾರೆ, ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಸ್ವತಂತ್ರರವರು ಎಲ್ಲೇ ಹೋಗ್ಬೋದು ಅವರು.
ಸರ್, ವೇದಿಕೆಯಲ್ಲಿ ಒಂದು ಮಾತು ಹೇಳಿದ್ರಿ ನೀವೀಗ, ಲಕ್ಷ್ಮಣ್ ಸವದಿ ಅವರು ಸಾವಿರಾರು ಕೋಟಿ ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷ ಏನಾದ್ರು ಗೆದ್ದು ಸಾಧಿಸಿದ್ರೆ ಅಷ್ಟೇ ಅನುದಾನ ಬಿಡುಗಡೆ ಆಗುತ್ತೆ ಎಂಬ ನಿಟ್ಟಿನಲ್ಲಿ ನೀವು ಮಾತಾಡಿ ಸರ್. ಇದು ಏನು ಯಾವ ರೀತಿ ಅಂತ ಸರ್, ಸ್ವಲ್ಪ ಗೊಂದಲ ಆಗಿದೆ.
ಇದೇ ನಮಗೇನು ಗೊಂದಲ ಇಲ್ಲ, ನಿಮಗೆ ಗೊಂದಲ ಆಗಿದೆ. ಈಗಾಗಲೇ ನಾವು ಈ ಚುನಾವಣೆ ಇಲ್ಲದೆ 2000 ಕೋಟಿ ಲಕ್ಷ್ಮಣ ಸವದಿ ತಂದಿದ್ದಾರೆ. ಸೊ ಮುಂದೆ ನಾವು ಗೆದ್ರೆ ಇನ್ನೂ ಹೆಚ್ಚಿಗೆ ಅನುದಾನ ಪಡೀಲಿಕ್ಕೆ ನಮಗೆ ಕೇಳಲಿಕ್ಕೆ ಶಕ್ತಿ ಬರ್ತದೆ. ಸೊ ಗೊಂದಲ ಏನಿಲ್ಲ.
ಕಲ್ಲೋಳಕರ್ ಅವರು ನಿನ್ನೆ ನಾವು ರೆಬಲ್ ಆಗಿ ಸ್ಪರ್ಧೆ ಮಾಡ್ತೀವಿ ಅಂತ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಅದ್ರ ಬಗ್ಗೆ ನಿಮ್ಮ
ಎಲ್ಲ ರೆಬಲ್ ಆಗಿ ನಮಗೇನು ಸಂಬಂಧ ಅದ? ನಮ್ಮ ಪಕ್ಷದಲ್ಲಿ ಅವ್ರು ಇಲ್ಲ, ನಮಗೆ ನೀವು ಅದ್ರ ಟ್ಯಾಗ್ ಮಾಡೋದು ಇಲ್ಲವೇ ಇಲ್ಲ. ಯಾಕಂದ್ರೆ ನಮಗೂ ಸಂಬಂಧ ಇಲ್ಲ, ಅವ್ರ ಪಕ್ಷೇತರು, ನಮ್ಮ ಪಕ್ಷದಲ್ಲಿ ಇಲ್ಲ. ಅವ್ರು ಸ್ಪರ್ಧೆ ಮಾಡೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟ ವಿಚಾರ, ನಮ್ಮ ಪಕ್ಷಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ.